ಈ ಜಗತ್ತಿನೊಳಗಡೆ ತಾಯಿಯೇ ದೇವರು, ತಂದೆಯೇ ಗುರು. ಈ ವಾಕ್ಯವನ್ನ ಯಾವತ್ತೂ ಕೂಡ ಮರೆಯಬಾರ್ದು ನಾವು. ತಾಯಿ ತಂದೆ ಮನೆಯಲ್ಲಿದ್ದರೆ ಆ ಪರಮಾತ್ಮನೇ ಮನೆಯೊಳಗಿದ್ದಷ್ಟು ಸಂತೋಷ ಏನ್ರವ. ಅವರಿಲ್ಲ ಅಂದಾಗ ಎಂಥ ಅವಮಾನ ಆಗ್ತದೆ ಅಂದ್ರೆ, ಅಣ್ಣ ಸರಿಯಾಗಿದ್ರೆ ಅತ್ತಿಗೆ ಸರಿಯಾಗಿರಲ್ಲ, ಅತ್ತಿಗೆ ಏನಾದ್ರು ಸರಿಯಾಗಿದ್ರೆ ಅಣ್ಣ ಸರಿಯಾಗಿರಲ್ಲ. ಏನೋ ಒಂಥರ ಯಾಕೋ ಬಂದವಳೆ, ಏನೋ ನನ್ನ ಗಂಡಂತ ಹೊತ್ಕೊಂಡು ಹೋಗಿ ಬಂದ್ಬಿಟ್ಟವಳೆ ಅನ್ನುವಂಥ ಪರಿಭಾವನೆ ಆ ಅತ್ತಿಗೆಯಲ್ಲೂ ಕೂಡ ಬಂದು ಹೋಗುತ್ತೆ. ಅದು ಅದು ಹೇಳ್ತಾರಲ್ಲ, ಹೆಣ್ಣಿಗೆ ಎಣ್ಣೆ ವೈರಿ ಅಂತೇಳಿ. ಇವಳು ಕೂಡ ಒಂದು ಮನೆಗೆ ಬಂದಿದ್ದಾಳೆ, ಅದೇ ತವ್ರ ಮನೆಗೆ ಹೋಗುವಾಗ ಆ ಯೋಚನೆ ನನಗೂ ಆಗುತ್ತೆ, ಆ ಸಮಸ್ಯೆ ನನಗೂ ಆಗ್ಬೋದು ಅಂತ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಂತೋಷವಾಗಿ ಸಮೃದ್ಧಿಯಾಗಿ ಬಾಳ್ಬೋದು ಅಂತ ನೋಡಿ. ಅದಕ್ಕೆ ಇಲ್ಲಿ ದ್ವೇಷದಿಂದ ಏನು ಲಾಭ ಇಲ್ಲ, ಜಗಳದಿಂದ ಯಾವ ಲಾಭನೂ ಇಲ್ಲ. ತಂಗಿದಿರು ಅಣ್ಣನ ಮನೆಗೆ ಬರೋದು ಯಾಕೆ ಅಂದ್ರೆ, ರಕ್ತ ಹಂಚ್ಕೊಂಡು ಹುಟ್ಟದ ಅಣ್ಣ ನೋಡ್ಕೊಂಡು ಹೋಗೋಣ, ನಮ್ಮ ಅಣ್ಣನ ಮನೇಲಿ ನಮ್ಮ ಅವನ ಮನೇಲಿ ಒಂದು ಹತ್ತು ನಿಮಿಷ ಇದ್ದು ಹೋದ್ರೆ ಏನೋ ಸಮಾಧಾನ. ಗಂಡನ ಮನೇಲಿ ಸಾಕಷ್ಟು ದುಡಿಮೆ ಇದೆ, ಆದ್ರೂ ಕೂಡ ಅಣ್ಣನ ನೋಡಕ್ ಬರ್ತಾಳೆ ತಾಯಿ ತಂಗಿ. ಆಗ ಮುಖ ಮೂತಿ ಅತ್ತಗಿತ್ತಾಗ ತಿರುಗಿಸಿದ್ರೆ ಅವಳಿಗೆ ಎಷ್ಟು ನೋವಾಗುತ್ತೆ ಅಂದ್ರೆ, ಈ ಪ್ರಪಂಚದ ಮೇಲೆ ನಾನು ಬದುಕಲೇಬಾರ್ದು ಅಂತ ಅನಿಸ್ತದೆ. ಆದ್ರೆ ಹಂಗಾಗಬಾರ್ದು. ತಂಗಿಯರನ್ನ ಅಕ್ಕದಿರನ್ನ ಮನೆಗೆ ಬಂದಾಗ ಪ್ರೀತಿಯಿಂದ ಗೌರವಿಸೋದು ನಮ್ಮ ಕರ್ತವ್ಯವಾಗಲಿ. ಅದಕ್ಕೆ ಹೇಳ್ತಾರೆ, ತಾಯಿ ಇಲ್ಲದ ತವರಲೇ ಸುಖವೇನಾಯ್ತವ್ವ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನಾಯ್ತವ್ವ. ನೋಡಿ, ತಾಯಿ ಮನೆಯೊಳಗಿದ್ರೆ ದೇವರ ಗುಡಿ ದೇವಸ್ಥಾನದೊಳಗಡೆ ದೇವರ ಮೂರ್ತಿ ಇದ್ದ ಹಾಗೆ. ತಾಯಿ ಇಲ್ಲ ಅಂದ್ರೆ ಏನೋ ಒಂದು ಅನಾಥ ಭಾವನೆ, ಅನಾಥ ಪ್ರಜ್ಞೆ. ನಮ್ಮ ಅವ್ವ ಇದ್ರೆ ಏನಾದ್ರು ಹೇಳ್ಕೊಬೋದಾಗಿತ್ತಲ್ಲ, ನನ್ನ ನನ್ನ ಸಮಸ್ಯೆ ಹೇಳ್ಕೊಬೋದಾಗಿತ್ತಲ್ಲ. ಅಣ್ಣನ ಜೊತೆಲಿ ಹೇಳ್ಕೊಂಡಿಯಾ ಕೇಳೋಕೆ ಇಷ್ಟ ಇಲ್ಲ, ಅತ್ತಿಗೆ ಜೊತೆಲಿ ಹೇಳ್ಕೊಂಡಿಯಾ ಕೇಳೋಕೆ ಇಷ್ಟ ಇಲ್ಲ. ಆ ಹೆಣ್ಣಿನ ಮನಸ್ಸಲ್ಲಿ ಅದೊಂದು ನೋವು ಕಾಡುತ್ತಂತೆ. ಆ ನೋವು ಕಾಡಬಾರ್ದು. ಎಲ್ಲರೂ ಪ್ರೀತಿಯಿಂದ ಬದುಕೋಣ.
ತಾಯಿ ಇಲ್ಲದ ತವರಲಿ ಸುಖವೇ ನೈತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇ ನೈತಮ್ಮ.
ಆ ಅವ್ವ ಅವ್ವ ಎದ್ವಾ.
ತಾಯಿ ಇಲ್ಲದ ತವರಲಿ ಸುಖವೇನೈತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ. ತಾಯಿ ಇಲ್ಲದ ತವರಲಿ ಸುಖವೇನೈತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ. ನನ್ನ ಬಾಳಿನ ಹೃದಯದಲ್ಲಿ ನಿನ್ನ ನಂಬಿದ್ದೆ, ಅಣ್ಣ ನಿನ್ನ ನಂಬಿದ್ದೆ. ಅತ್ತಿಗೆಯು ಬಂದ ವರ್ಷಕ್ಕೆ ಏಕೆ ಹಿಂದಾದೆ, ನನ್ನ ಏಕೆ ನೀ ಮರೆತೆ? ಹೆತ್ತ ತಾಯಿಗೆ ಕೊಟ್ಟ ಭಾಷೆಯ ಏಕೆ ನೀ ಮರೆತೆ? ಹೆತ್ತ ತಾಯಿಗೆ ಕೊಟ್ಟ ಭಾಷೆಯ ಏಕೆ ನೀ ಮರೆತೆ? ತಂಗಿ ಎಂಬುವ ಮಮತೆ ತೊರೆದು ಆಚೆ ತಳ್ಳಿದೆ, ತಂಗಿ ಎಂಬುವ ಮಮತೆ ತೊರೆದು ಆಚೆ ತಳ್ಳಿದೆ. ತಾಯಿ ಇಲ್ಲದ ತವರಲಿ ಸುಖವೇನೈತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ. ಹತ್ತು ಕರೆದರೆ ಮತ್ತೆ ಬರುವಳೆ ಹೆತ್ತ ತಾಯಿಯು, ನನ್ನ ಹಡೆದ ತಾಯಿಯು. ಕಿತ್ತು ತಿನ್ನುವ ಹೊಟ್ಟೆ ಕಿಚ್ಚಿನ ನನ್ನ ಅತ್ತಿಗೆಯು, ಅಣ್ಣನ ಮುದ್ದಿನ ಹೆಂಡತಿಯು. ಹೆತ್ತ ತಾಯಿಯು ಸತ್ತ ಕಾಲಕ್ಕೆ ನೀರ ಬಿಡಲಿಲ್ಲ, ಹೆತ್ತ ತಾಯಿಯು ಸತ್ತ ಕಾಲಕ್ಕೆ ನೀರ ಬಿಡಲಿಲ್ಲ. ಒಂದೇ ಬಳ್ಳಿಯ ಕರುಳಿನ ಕುಡಿಯೇಕೆ ಕರಿಲಿಲ್ಲ? ನೀ ಒಂದೇ ಬಳ್ಳಿಯ ಕರುಳಿನ ಕುಡಿಯೇಕೆ ಕರಿಲಿಲ್ಲ? ತಾಯಿ ಇಲ್ಲದ ತವರಲ್ಲಿ ಸುಖವೇನೈತಮ್ಮ? ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ? ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ? ಅಣ್ಣನ ಮಮತೆಗೆ ಮರುಗಿ ಇಲ್ಲಿ ಬಂದೇನ, ನಾನು ನಿನ್ನ ಕಂಡೇನ? ತವರಿನ ಋಣ ನನ್ನ ಬಿಡದೆ ಎಳೆದುಕೊಂಡಿದ್ದ, ಇಲ್ಲಿ ಹಿಂಗೆ ಆಗಿದ್ದ. ಅಣ್ಣ ನನ್ನ ತೊರೆದ ಮೇಲೆ ನನಗೆ ಏನಿದೆಯೋ? ಅಣ್ಣ ನನ್ನ ತೊರೆದ ಮೇಲೆ ನನಗೆ ಏನಿದೆಯೋ? ನನ್ನ ಗಂಡನು ಬಡವನಾದರೂ ಸುಖವು ನನಗಿದೆಯೋ?